ಖಾಸಗಿ ಜೈ ಕಿಸಾನ್ ಬಾಜಿ ಮಾರ್ಕೆಟ್ ಅನ್ನು ಬಂದ್ ಮಾಡಿರುವ ಬುಡಾದ ನೀತಿಯನ್ನ ಖಂಡಿಸಿ ಸೋಮವಾರ ಬೆಳಗಾವಿಯಲ್ಲಿ ಜೈ ಕಿಸಾನ್ ಭಾಜಿ ಮಾರ್ಕೆಟಿನ ವ್ಯಾಪಾರಿಗಳು ಬುಡಾ ಕಚೇರಿಯ ಬಾಗಿಲು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಜೈ ಕಿಸಾನ್ ಭಾಜಿ ಮಾರ್ಕೆಟ್ ಆರಂಭವಾದಾಗಿನಿಂದ ಎಪಿಎಂಸಿ ಬಂದ್ ಆಗಿಲ್ಲ. ಅಲ್ಲದೆ ಬಂದ್ ಮಾಡುವ ಪ್ರಯತ್ನವನ್ನ ಯಾರೂ ಮಾಡಿಲ್ಲ. ಆದರೆ ಕೆಲ ಜನರು ಖಾಸಗಿ ಭಾಜಿ ಮಾರ್ಕೆಟ್ ವಿರುದ್ಧ ಜನರಲ್ಲಿ ತಪ್ಪು ಭಾವನೆಯನ್ನು ಮೂಡಿಸುತ್ತಿದ್ದು, ಮಹಾಪಾಲಿಕೆ 2 ಕೋಟಿ 43 ಸಾವಿರ ಶುಲ್ಕವನ್ನ ಕೂಡ ಭರಿಸಲಾಗಿದೆ. ಯಾವುದೇ ಅಕ್ರಮಗಳು ಇಲ್ಲಿ ನಡೆದಿಲ್ಲ. ಬುಡಾ ಕಾರ್ಯಾಲಯಕ್ಕೆ 35 ಲಕ್ಷ ಶುಲ್ಕವನ್ನ ಭರಿಸಲಾಗಿದೆ. ಜನರ ದಿಕ್ಕು ತಪ್ಪಿಸಲು ಕೆಲ ಜನರು ಪ್ರಯತ್ನಿಸುತ್ತಿದ್ದು, ಇದು ಇಲ್ಲಿಗೆ ನಿಲ್ಲದಿದ್ದರೆ ರಸ್ತೆಗಿಳಿದು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಇವು ಬುಡಾ ಕಮಿಷನರ್ ಯಾರ? ಇವಾಗ ಏನ್ ಅಧಿಕಾರ ಐತಿ? ಇವತ್ತ ಜೈ ಕಿಸಾನ್ ಮಾರ್ಕೆಟ್ ಅನ್ನ ಇವ ಯಾವ ಆಧಾರ ಮ್ಯಾಗ ಸಸ್ಪೆಂಡ್ ಮಾಡ್ತಾರ ಮತ್ತು ಇವಾಗ ಯಾರ ಅಧಿಕಾರ ಕೊಟ್ರ? ಶಿವಾನಂದ ಪಾಟೀಲ್ ಒಂದು ಲೆಟರ್ ಬರೀತಾನೆ ಇವಾಗ, ಏನಂತ? ಅನ್ಲೀಗಲಿ ಇದು ಮಾರ್ಕೆಟ್ ಐತೆ ಅಂತ ಹೇಳಿ, ಇದನ್ನ ನೀವು ಬಂದ್ ಮಾಡ್ರಿ ಅಂತೇಳಿ. ಇವು ಯಾವ ಆಧಾರ ಮೇಲೆ? ಇವತ್ತ ಶಿವಾನಂದ ಪಾಟೀಲ್ ಮಂತ್ರಿ ಅವ. ಸರ್ಕಾರ ಜನರಿಗೆ, ಒಂದು ರೈತರಿಗೆ ಅನುಕೂಲ ಆಗುವಂತದ ಸಂಬಂಧ ಸರ್ಕಾರ ಅವನ್ನ ಆರಿಸಿ ಕಳಿಸೈತೆ. ಅಲ್ಲಿ ರೈತರಿಗೆ ತೊಂದರೆ ಮಾಡೋ ಸಂಬಂಧ ಅಲ್ಲ. ಇವತ್ತು ನಮ್ಮದು ಹುದಲಿ, ಇವತ್ತ ಕೆ ಕೆ ಕೊಪ್ಪದವ್ರು ನಮಗೆ ಇಲ್ಲಿ ಸಮೀಪ ಆಗೈತೆ. ಅರ್ಧ ತಾಸಿನಾಗ ನಾವು ಮಾರ್ಕೆಟ್ಗೆ ಇಲ್ಲಿ ಬರ್ತೇವೆ. APMCಗೆ ಹೋಗ್ಬೇಕಾರೆ ಒಂದು ತಾಸು ಹಿಡ್ತೈತೆ.
2014ರಿಂದ ಖಾಸಗಿ ಭಾಜಿ ಮಾರ್ಕೆಟ್ ವಿರುದ್ಧ ನ್ಯಾಯಾಲಯಕ್ಕೆ ಹಲವರು ಹೋಗಿದ್ದು, ಅವರಿಗೆ ನ್ಯಾಯಾಲಯ ಚಾಟಿ ಬೀಸಿದೆ. ಅವರು ನಿಲ್ಲಿಸಿ ಅರ್ಜಿಗಳನ್ನು ನ್ಯಾಯಾಲಯವು ತಿರಸ್ಕರಿಸಿದೆ. 4 ವರ್ಷದಿಂದ ಖಾಸಗಿ ಭಾಜಿ ಮಾರ್ಕೆಟ್ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಈಗ ಮತ್ತೆ ಅದಕ್ಕೆ ಅಡ್ಡಿಪಡಿಸುವ ಕೆಲಸವನ್ನ ಮಾಡಲಾಗ್ತಿದೆ. ಸುಪಾರಿ ಪಡೆದು ಜೈ ಕಿಸಾನ್ ಖಾಸಗಿ ಮಾರ್ಕೆಟ್ ವಿರುದ್ಧ ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ ಎಂದು ದೂರಿದರು.
ರೈತರಿಗೆ ಆಗಲಿ ವ್ಯಾಪಾರಸ್ಥರಿಗೆ ಆಗಲಿ ಅನುಕೂಲದ ಅಲ್ಲೇ ಚಾಲೂ ಮಾಡಬೇಕು. ಯಾವ್ದು ಬಂದ್ ಮಾಡೋದಾಗಲಿ ಅಥವಾ ಮತ್ತೊಂದು APMC ಬಂದ್ ಮಾಡಂತ ಯಾರೂ ಹೇಳಿಲ್ಲ, ಅದು ಚಾಲೂ ಇರಲೇಬೇಕು, ಎರಡನೇ ಮಾತಿಲ್ಲ. ಅದ ಇದು ಅಧಿಕೃತವಾಗಿ ಜೈ ಕಿಸಾನ್ ಮಾರ್ಕೆಟ್ ಇಷ್ಟು ವರ್ಷ ನಡೆದಿತ್ತು, ಸಮೀಪದ ಇರುವುದರಿಂದ ಈ ರೀತಿ ಅವ್ರಿಗೆ ರೈತರಿಗೂ ಅನುಕೂಲ ಆಗ್ತದ್ರೆ. ಇಲ್ಲಿಂದ 8ರಿಂದ 10 ಕಿಲೋಮೀಟರ್ ಒಳಗೆ ಅವರು APMC ಅವರು ಅದು ಒಳಗಾಗ್ತದ ಮತ್ತು ರೈತರಿಗೆ ಅನಾನುಕೂಲ ಆಗ್ತದ. ಹೊರತಾಗಿ ಅದನ್ನು ಬಂದ್ ಮಾಡ್ರಿ, ಇದನ್ನ ಚಾಲು ಇಡ್ರಿ ಇದ ಅಂತಲ್ಲ. ನಮ್ಮದು ಒಂದೇ ಒಂದು ಈ ಸಂಘಟನೆ ವತಿಯಿಂದ ಆಗಲಿ ನಮ್ಮದು ಒಂದೇ ಏನಂತಾರೆ, ಎಲ್ಲಿ ರೈತರಿಗೆ ಅನುಕೂಲ ಆಗ್ತದ, ಅನ್ಯಾಯ ಆಗಬಾರ್ದು, ಇದು ಒಂದೇ ನಮ್ಮದು ಉದ್ದೇಶ ಅದ ರೀ. ಮತ್ತು ಅವರು ಮುಜಾವರ್ ಅನ್ನೋರು ರೈತ ಬಂಧುಗ ರಾಜ್ಯ ಸರ್ಕಾರದಿಂದ 1 ಕೋಟಿ ರೂಪಾಯಿ ಅವರಿಗೆ, ಯಾಕಂದ್ರೆ ಅವರು ಕುಟುಂಬಕ್ಕೆಲ್ಲ ಕೊಡಬೇಕು. ಇವರು ಅವ್ರ ಮೇಲೆ ಇವ್ರು ಹಾಕೋದಾಗಲಿ ಒಂದು ಜೀವ ಹೋಗ್ಯದ. ಇದು ರಾಜ್ಯ ಸರ್ಕಾರ ಆಗಲಿ ನಮ್ಮ ಜಿಲ್ಲಾಡಳಿತ ಇದನ್ನು ಎಚ್ಚೆತ್ತುಕೊಂಡ ಇದನ್ನ ನಾವು ಯಾವ ರೀತಿ ನಾವು ಬಗೆಹರಿಸಬೇಕು, ರೈತರಿಗೆ ಮತ್ತು ಈ ವ್ಯಾಪಾರಸ್ಥರಿಗೆ ಅನುಕೂಲ ಹೆಂಗೆ ಮಾಡೋದಂತ ಮಾಡಬೇಕು. ಹೊರತಾಗಿ ಇದ್ರೊಳಗೆ ರಾಜಕಾರಣಿ ತಂದು ಅಧಿಕಾರಿ ವರ್ಗ ಆಗಲಿ ಮತ್ತೊಬ್ಬರಾಗಲಿ ಇಲ್ಲಿ ರಾಜಕೀಯ ಮಾಡಿ ಆಗಲಿ ಸಾವ ಇದನ್ನು ಬರಲೇಬಾರ್ದು, ಅನ್ಯಾಯ ಆಗಲೇಬಾರ್ದು ಅಂತ ನಮ್ಮ ಸಂಘಟನೆ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಸುರೇಶ್ ಅಣ್ಣವರು ಸಹಿತ ನಾವೆಲ್ಲ ಕೂಡ್ಕೊಂಡು ರೈತರಿಗೆ ಅನುಕೂಲ ಆಗಬೇಕು. ಇಲ್ಲ ಅಂತಂದ್ರೆ ಇನ್ನು ಮುಂದೆ ದೊಡ್ಡದು ಒಂದು ಹೋರಾಟನ ಆಗ್ತದ. ರೈತ.
Rajashekhar Hiremath, KMM Kannada News, Belagavi.